ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗಿದ್ದಾರೆ ಸಣ್ಣ ವಯಸ್ಸಿನಲ್ಲೇ ಸಮಾಜ ಸೇವೆ ಮಾಡ್ತಾ ಯುವಕರಿಗೆ ಮಾದರಿಯಾಗಿರುವಂತಹ ಶ್ರೀಧರ್ ನಾಗನಹಳ್ಳಿ ಅವರಿದ್ದಾರೆ. ಅವ್ರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅಣ್ಣ, ನಿಮ್ಮ ಮೊದಲಿಗೆ ನಿಮ್ದೊಂದು ಕಿರು ಪರಿಚಯ.
ಸೋದರರೇ, ನಾನು ಹುಟ್ಟು ಬೆಳೆದಿದ್ದೆಲ್ಲ ನಾಗಳಿ ಊರಾಗ, ಕಲಬುರಗಿ ಇದೆ, ಕಲಬುರಗಿ ಹೊರವಲಯದ ನಾಗನಹಳ್ಳಿ ಊರಾಗ. ತಂದೆ ತಾಯಿ ಎರಡನೇ ಮಗನಾಗಿ ಜನಿಸಿದ್ದೀನಿ. ಮೊಟ್ಟ ಮೊದಲಾಗಿ ಸಹೋದರಿ ಇರ್ತಾರೆ, ಅದರಲ್ಲಿ ಎರಡನೇ ನಾನು. ನನಗೊಬ್ಬ ಕಿರ ಸಹೋದರ ಇರ್ತಾನೆ. ಬಾಲ್ಯ ಅದೆಲ್ಲ ನಾ ಊರಲ್ಲೇ ನಾಗನಹಳ್ಳಿ ಗ್ರಾಮದಲ್ಲೇ ಬಾಲ್ಯಾವಸ್ಥೆ ಎಲ್ಲ ಪ್ರೌಢಾವಸ್ಥೆ ಎಲ್ಲ ಕಳೆದಿರ್ತೀನಿ. ಅದೇ ರೀತಿ ಮೊದಲನೇದಾಗಿ ಕಲಬುರಗಿಯ ನಾಗನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ 1ನೇದಿಂದ 7ನೇ ತನಕ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತೇನೆ. ನಂತರ ಕಲಬುರಗಿ ಹಾಗೂ ಕರ್ನಾಟಕದಲ್ಲಿ 6 ಶಾಲೆಗಳನ್ನು ಹೊಂದಿರುವಂಥ ಕಲಬುರಗಿಯ JTS school, junior technical school ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ 8ರಿಂದ 10ನೇವರೆಗೂ ಕಲಿತು, ತದನಂತರ ಆ ಸ್ಕೂಲಿನಲ್ಲಿ ಓದಿರೋ ವಿಶೇಷತೆ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ 6 ಸ್ಕೂಲ್ ಅದಾವ ಇಲ್ಲಿವರೆಗೂ, ಬಾಗಲಕೋಟೆ, ಕಲಬುರಗಿ ಹಂಗ. ಅಲ್ಲಿ ಎಲ್ಲರೂ ನಾವು SSLC ಎಲ್ಲರೂ ಬರೆದಂತ 625 ಅಂಕಗಳಿಗೆ ನಾವು ಬರೆಯಲ್ಲ, ನಾವು 825 ಅಂಕಗಳಿಗೆ ಎಕ್ಸಾಮಿನೇಷನ್ ಕೊಟ್ಟಿರ್ತೀವಿ. ಯಾಕಂದ್ರೆ ಅಲ್ಲಿ ಟೆಕ್ನಿಕಲ್ ಸಬ್ಜೆಕ್ಟ್ಸ್ ಆ್ಯಡ್ ಆಗಿರೋದ್ರಿಂದ ನಮಗೆ 200 ಅಂಕಗಳು ಎಕ್ಸ್ಟ್ರಾ ಇರ್ತವೆ. ನಮ್ಮ ಪಾಸಿಂಗ್ ಮಾರ್ಕ್ಸ್ 825 ಇರ್ತವೆ ಹೊರತು 625 ಇಲ್ಲ. ಆ ಒಂದು ಶಾಲೆಯಲ್ಲಿ ಕಲ್ತಿರ್ತೀನಿ. ನಂತರ ನಮಗೆ ಆಲ್ರೆಡಿ ನಾವು ಟೆಕ್ನಿಕಲ್ ಫೀಲ್ಡ್ನಾಗ ಕಲ್ತೀವಿ ಅಂತ ಹೇಳಿ ಒಂದು ವಿಚಾರದಿಂದ ಮುಂದೆ ಮನ್ಯಾಗೆಲ್ಲ ಸೈನ್ಸ್ ಮಾಡೋಣ, ಇಂಜಿನಿಯರ್ ಮಾಡೋ ಅಂತ ಎಲ್ಲ ಒತ್ತಾಯ ಮಾಡಿದ್ರು. ಆದ್ರೆ ನಾ ಅದೇ ರೀತಿ ಬೇಡ ಅಂತ ಹೇಳಿ ನಾವೆಲ್ಲ ನಮ್ದು ನಮ್ಮ ತಂಡ, ಸ್ನೇಹಿತರ ತಂಡ ಎಲ್ಲ ನಮಗೊಂದು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ನಾಗ ಒಂದು ಆ ಸ್ಕೂಲಿಂದ ವಿದ್ಯಾಭ್ಯಾಸ ಪಡೆದವ್ರಿಗೆ ಒಂದು 10 ಸೀಟ್ ರಿಸರ್ವೇಷನ್ ಇರ್ತದೆ ಆ ಸಂಸ್ಥೆದಾಗ, ಗೌರ್ಮೆಂಟ್ ಪಾಲಿಟೆಕ್ನಿಕ್ ಇದ್ರಲ್ಲ. ಆ ಒಂದು ಇದ್ರಾಗ ನಾವು ಕೂಡ ಸಿವಿಲ್ ಇಂಜಿನಿಯರಿಂಗ್ ಪದವಿಗೆ ಎಂಟ್ರೆನ್ಸ್ ಆಗಿ ಇಲ್ಲೇ 2012ದಾಗ ನಂದು SSLC ಮುಗಿದಿರ್ತದ. 2012ದಾಗೆ ನಾನು ಡಿಪ್ಲೊಮಾ ಪದವಿಗೆ ಸಿವಿಲ್ ಇಂಜಿನಿಯರ್ ಇದು ತಗೊಂಡು ಎಂಟ್ರಿ ಆಗಿರ್ತೀನಿ. ನಂತರ ಅದೇ ರೀತಿ 3 ವರ್ಷ ನಾ ಏನಪ್ಪ ಅಂತಂದ್ರೆ ಸಿವಿಲ್ ಇಂಜಿನಿಯರಿಂಗ್ ಇನ್ನೂ ಫೈನಲ್ ಇಯರ್ ಹಂತಕ್ಕೆ ಬಂದಿರ್ತೀನಿ. ಅದೇ ಇದ್ರಾಗ 2015 ನಂದು ನಮ್ಮ ತಂದೆಯವರು ಒಂದು ಸರ್ಕಾರಿ ನ್ಯಾಯಾಂಗ ಇಲಾಖೆಯಲ್ಲಿ ಸರ್ಕಾರಿ ನೌಕರರ ಒಂದು ಅರ್ಜಿ ಬಿಟ್ಟಿರ್ತಾವ. ಆ ಒಂದು ಇದ್ರಾಗ ಅವರು ನನ್ನ ಮಗ ಗೌರ್ಮೆಂಟ್ ಎಂಪ್ಲಾಯ್ ಆಗ್ಲಿ ಅಂತ ಅವ್ರದ್ದೊಂದು ಕನಸು ಇರ್ತದ. ಯಾಕಂದ್ರೆ ಇವತ್ತಿನ ದಿನ ನಾ ಅಲ್ಲಿ, ನಮ್ಮ ಅಕ್ಕ ಅಲ್ಲಿ, ನಮ್ಮ ತಮ್ಮ ಅಲ್ಲಿ, ಮನ್ಯಾಗಿರಂತ 3 ಜನರು ನಮ್ಮ ಕುಟುಂಬದಾಗ ಸರ್ಕಾರಿ ನೌಕರರಾಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಅವ್ರು ನನ್ನ ಮಗನು ಸರ್ಕಾರಿ ನೌಕರಿ ಆಗ್ಲಿ, ಯಾಕಂದ್ರೆ ಅವ್ರು ಅಗ್ರಿಕಲ್ಚರ್ ಫೀಲ್ಡ್, ಬಿಸ್ನೆಸ್ ಫೀಲ್ಡ್ ಈ ರೀತಿ ನಾನಾ ಒಂದು ಉದ್ಯಮಗಳನ್ನು ಮಾಡ್ಕೊಂಡು ಬಂದು ಕಷ್ಟಪಟ್ಟಿರ್ತಾರೆ. ಅದಕ್ಕೆ ನನಗೂ ಆಗಿದಂತ ಒಂದು ಅನುಭವ ನನ್ನ ಮಕ್ಕಳಿಗೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ 2015ರಲ್ಲಿ ಸರ್ಕಾರಿ ನೌಕರಿ ಆಗ್ಬೇಕಂತೇಳಿ ಕೋರ್ಟ್ ಅದೇ ರೀತಿ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಅಪ್ಲಿಕೇಶನ್ ಬಿಟ್ಟಿರ್ತಾವ. ಆ ಒಂದು ಟೈಮ್ನಾಗ ಕೋರ್ಟ್ನಾಗ ಅಪ್ಲಿಕೇಶನ್ ಹಾಕಿ ನಮಗ ಅಲ್ಲಿ ಇಂಟರ್ವ್ಯೂ ಕೊಟ್ಟು ಮುಂದೆ ನಮ್ದು 7th ಮೇಲೆ ಆಗಿರುವಂಥದ್ದು. ಆ ಒಂದು ಇದ್ರಾಗ ಏನಾಗ್ತದ, ನಾವು ಒಂದು 7ನೇದಲ್ಲಿ ಅಂಕ ಹೆಚ್ಚು ಪಡೆದಿರೋದ್ರಿಂದ ಅಲ್ಲಿ ಒಂದು ನಮ್ಮ ಕೋರ್ಟ್ನಾಗ ಇಂಟರ್ವ್ಯೂ ಪಾಸ್ ಆಗಿ ಒಂದು ಲಿಸ್ಟ್ನಾಗ ಮೊಟ್ಟ ಮೊದಲನೇದಾಗಿ ನಂದೇ ಹೆಸರಿರ್ತದ. ಆ ಒಂದು ನನಗೆ ಈಗ ನೌಕರಿ ಕೊಟ್ಟಂತ ಗುರುಗಳು ಯಾರಪ್ಪ ಅಂತಂದ್ರೆ ಒಂದು ಮೊಟ್ಟ ಮೊದಲನೇ ನನ್ನ ತಂದೆ ಅಂತ ತಂದೆಯವರ ಒಂದು ಆದರ್ಶ. ಅದೇ ರೀತಿ ಅವ್ರು ಕಷ್ಟಪಟ್ಟರೆ ನಮಗೆ ಸಿಗ್ಬಾರ್ದು ಅನ್ನೋ ಒಂದು ಇದ್ರಲಿಂದ, ಅದೇ ರೀತಿ ಅಲ್ಲಿ ನಮಗೆ ನೌಕರಿ ಮಾಡಿದ್ ಯಾರಪ್ಪ ಅಂತಂದ್ರೆ ನಮ್ದೆಲ್ಲ ಇದು ನೋಡ್ಕೊಂಡು ಪಿ ಯು ಪಾಟೀಲ್ ಸಾಹೇಬ್ರು ಅಂತೇಳಿ ನಮ್ದು ಗುರುಗಳು, ಅವರು ಇವತ್ತಿನ ದಿನ ನಮಗೆ ಒಂದು ಅನ್ನ ನೀಡಿರ್ತಾರೆ ಅಂತೇಳಿ ಹೇಳಕ್ ಇಚ್ಛಿಸ್ತೇನೆ.
ಈಗ ಸಮಾಜ ಸೇವೆ ಮಾಡ್ಬೇಕಂತೇಳಿ ನಿಮಗೆ ಯಾಕೆ ಅನಿಸ್ತು?
ಯಾಕಪ್ಪ ಅಂತಂದ್ರ ಮೊಟ್ಟ ಮೊದಲನೇದಾಗಿ ನಾ 7ರಿಂದ 8ನೇ ವಿದ್ಯಾಭ್ಯಾಸ ಪಡಿತಿರ್ತದೆ ನಾಗನಹಳ್ಳಿ ಸ್ಕೂಲ್ನಾಗ 7, ಅದ ನಂತರ 8ನೇ ಜೂನಿಯರ್ ಟೆಕ್ನಿಕಲ್. ಆವಾಗಲೇ ನಮ್ಮಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಅಂದ್ರ ಆವಾಗಿಂದ ನಮ್ಮ ತಂದೆ ತಾಯಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತ ರಾಜಕೀಯ ಸಾಮಾಜಿಕ ಕ್ಷೇತ್ರದಲ್ಲಿ ಅವ್ರು ಇರೋದ್ರಿಂದ ಅವ್ರು ನನಗೆ ನಮ್ಮ ತಂದೆ ತಾಯಿ ಆದರ್ಶ ವ್ಯಕ್ತಿಗಳಾದರು. ಆ ಒಂದು ಉದ್ದೇಶ ಇಟ್ಕೊಂಡು ನಾನು ಸಮಾಜಕ್ಕೆ ಏನೋ ಒಂದು ಮಾಡ್ಬೇಕಂತೇಳಿ ಅವ್ರ ಹಾದಿನೇ ಇವತ್ತಿನ ದಿನ ತುಳಿತಾ ಇದ್ದೀನಿ.
ನೀವೊಂದು ಸಮಾಜ ಸೇವೆ ಮಾಡಕ್ಕ ಆದರ್ಶ ಯಾರು?
ಆದರ್ಶ ಮೊಟ್ಟ ಮೊದಲನೇದಾಗಿ ನಮ್ಮ ತಂದೆಯವರು. ಯಾಕಂದ್ರ ತಂದೆಯವರು ಈಗ ಪ್ರೆಸೆಂಟ್ ಆಗಿ ಪ್ರಾಥಮಿಕ ಕೃಷಿ ಸಂಘದ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅದೇ ರೀತಿಯಾಗಿ ತಂದೆಯವರ ಒಂದು ಇದ್ರಾಗ ಮಮ್ಮಿಯವರಿಗೂ ಕೂಡ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೂಡ ಮಮ್ಮಿಯವರು ಕೂಡ ನಿರ್ವಹಿಸಿದ್ದಾರೆ. ಹಾಗಾಗಿ ನನ್ನ ತಂದೆ ತಾಯಿ ಈ ಒಂದು ನನ್ನ ಸಮಾಜಮುಖಿ ಹಾಗೂ ರಾಜಕೀಯ ಇದ್ರಾಗ ಕೆಲಸ ಮಾಡ್ಲಿಕ್ಕ ನನ್ನ ಪ್ರೇರಣೆ ತಂದೆ ತಾಯಿ ಅಂತ ಹೇಳಿ ಹೇಳ್ಬೋದು.
ಈಗ ಸಮಾಜ ಸೇವೆ ಮಾಡ್ತೀನಿ ಅಂದ್ರಪ್ಲೆ ಮನ್ಯಾಗ ನಿಮ್ದು ಮದುವೆ ಆಗ್ಯದ, ಎಲ್ಲ ಆಗ್ಯದ. ಮನೆಯವ್ರ ಪ್ರೋತ್ಸಾಹ ಹೆಂಗದ? ಮನೆಯವ್ರದ್ದಾಗ್ಲಿ ತಾಯಿ ತಂದೆದಾಗ್ಲಿ?
ಮೊಟ್ಟ ಮೊದಲನೇದಾಗಿ ತಾಯಿ ತಂದೆ ಅಂತಂದ್ರೆ ಮೊದಲು ಸ್ಟಾರ್ಟಿಂಗ್ ಅವ್ರಿಗೂ ಒಂದು ಭಯ ಇತ್ತು. ಯಾಕಂದ್ರ ನಾ ಅನುಭವಿಸಿದ ಕಷ್ಟ ನನ್ನ ಮಗ ಅನುಭವಿಸ್ಬಾರ್ದಪ್ಪ ಅಂತೇಳಿ ಅವ್ರು ನನ್ಗೊಂದು ಸರ್ಕಾರಿ ನೌಕರಿ ಹಚ್ಕೊಟ್ಟಿದ್ರು, ನೌಕರಿ ಮಾಡ್ತಾ ಇದ್ದ. ಅವ್ರಿಗೂ ಕೆಲವೊಂದ್ ಜನ ಬರೋರು ನೌಕರಿ ಮಾಡ್ಲತ್ತನ, ನಾಳೆ ಪೊಲಿಟಿಕಲ್ ಸಮಾಜ ಸೇವೆದಾಗ ಹೋದ್ರೆ ಗೌರ್ಮೆಂಟ್ ಎಂಪ್ಲಾಯ್ಸ್ ಯಾವುದೇ ಒಂದು ಇದು ಮಾಡಲ್ಲ, ಇವ ಮಾಡ್ಲತ್ತನ ನೌಕರಿ ಕುಂದು ಬರ್ಬೋದು, ಕೊರತೆ ಬರ್ಬೋದು, ನಾಳೆ ನೌಕರಿ ಹೋಗ್ಬೋದು ನೋಡ್ರಿ ವಿಚಾರ ಮಾಡಂತ ನಮ್ಮ ತಂದೆ ತಾಯಿಗೂ ಭಯ ಹಾಕಿದ್ರು. ಆದ್ರೂ ಕೂಡ ನಮ್ಮ ತಂದೆ ಒಂದ್ ಮಾತು ಹೇಳಿದ್ರು, ನೋಡಪ್ಪ ನನ್ ಮಗ ನನ್ನ ಇಷ್ಟದ ಪ್ರಕಾರ ಇವತ್ತಿನ ದಿನ ನೌಕರಿ ಮಾಡ್ಲತ್ತನ, ಅವನ ಇಷ್ಟದ ಪ್ರಕಾರ ಅವ್ನ ರಾಜಕೀಯ ಸಮಸ್ಯೆ ಅವ್ನ್ ಏನದ ಅವ್ನ ಜೀವನ ಅವ ಮಾಡ್ತಾನ, ಅವ ಯಾವುದೇ ರೀತಿ ಒಂದಿನ ತಪ್ಪು ಹೆಜ್ಜೆ ಇಡಲ್ಲ ಅನ್ನೋಂತ ನನ್ ಮೇಲೆ ಒಂದ್ ಧೈರ್ಯ ಇಟ್ಟರು, ಭರೋಸೆ ಇಟ್ಟರು. ಆ ಭರವಸೆನ ಇನ್ನೂ ಕೂಡ ಇಟ್ಕೊಂಡು ಹೊಂಟೀನಿ, ಮುಂದೆ ಹೋಗ್ತೀನಿ ಅಂತ ಹೇಳ್ತೀನಿ. ನಂತರ ನನ್ ಈ ಮದ್ವೆ ಆದ್ಮೇಲೆ ಬರುವಂಥದ್ದು ನನ್ನ ಹೆಂಡತಿ. ನನ್ನ ಹೆಂಡತಿ ನೋಡೋದು ಸಿವಿಲ್ ಇಂಜಿನಿಯರ್, ಕಂಪ್ಯೂಟರ್ ಸೈನ್ಸ್, ಇದೇ ಕಲಬುರಗಿಯವರೇ ಆಗಿರೋದ್ರಿಂದ ಅಲ್ಲೇ ಶರಣಬಸವೇಶ್ವರ ಯೂನಿವರ್ಸಿಟಿಯಲ್ಲಿ ಕಂಪ್ಯೂಟರ್ ಸೈನ್ಸ್ ಮುಗಿಸಿದ್ದಾರೆ. ಅವರು ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಹೊಂದಿರೋರು. ಅವ್ರಿಗೆ ಆಲ್ರೆಡಿ ಎಂಗೇಜ್ಮೆಂಟ್ ಆದ ತಕ್ಷಣ ಗೊತ್ತಿತ್ತು, ಹೇಳಿದ್ದೆ. ಅದೇ ರೀತಿ ಅವರು ಕೂಡ ಇಲ್ಲಿವರೆಗೂ ನಾನೀಗ ಸಾಮಾಜಿಕ ಸೇವೆ ಅಂದ್ಮೇಲೆ ಕರೆಕ್ಟ್ ಟೈಮಿಗೆ ಮನೆಗೆ ಬರೋದಿಲ್ಲ, ಒಂದು ಟೈಮ್ ಆಗಿರ್ತಾವ ಅಥವಾ ಈಗ ನಾವು ಕಷ್ಟ ಜನರ ಕಷ್ಟನೇ ಹೆಚ್ಚಿಗೆ ನೋಡ್ತಿರ್ತೀವಿ ಮನೆಯವ್ರಿಗಿಂತ. ಆದ್ರೂ ಕೂಡ ನಾನು ಹೇಳ್ತೀನಿ ಇವತ್ತಿಗೂ ಕೂಡ ಬೆನ್ನೆಲುಬಾಗಿ ನಿಂತಾಳ. ಯಾಕಪ್ಪ ಅಂತಂದ್ರೆ ಯಾವುದೇ ಸಮಯ ಸಂದರ್ಭದಲ್ಲಿ ಇದ್ರೂ ಕೂಡ ನೀವು ಹೋಗ್ರಿ, ಮುನ್ನಡೀರಿ. ಇವತ್ತಿನ ಕೂಡ ನೀವು ಬರೋಕ್ಕಿಂತ ಬಿಫೋರ್ ಅವ್ರಿಗೆ ಅದೇ ರೀತಿ ಒಂದು ಇದು ಮಾಡ್ತಿದ್ದ, ಬೆಸ್ಟ್ ಆಫ್ ಲಕ್ ಹೇಳನೆ ಕಳ್ಸಿದಾರೆ. ಆ ರೀತಿ ತಂದೆ ತಾಯಿ ಇರೋದು. ಸಹೋದರ ಯಾವ ರೀತಿಪ್ಪ ಅಂತಂದ್ರ ಇಲ್ಲಿವರೆಗೂ ನಮಗ ಒಂದೇ ಒಂದಿನ ಫ್ರಂಟಿಗೆ ಬಂದಿಲ್ಲ.
ನನ್ನ ಹಿಂದಿನ ನಾಣ್ಯದ ಎರಡು ಮುಖಗಳಲ್ಲಿ ನಾ ಮುಂದಿದ್ರ ಅವ ಹಿಂದದ. ಅವ ಯಾವ ರೀತಿ ಅಂದ್ರೆ ಯಾವುದೇ ಒಂದು ಪೇಪರ್, ಫೋಟೋ, ವಿಡಿಯೋ ಅಥವಾ ನನ್ನ ಜೊತೆ ಸಂಘಟನೆದಾಗ ಇದ್ರೂ ಕೂಡ ಯಾವುದೇ ಒಂದು ದಿನ ಅವ ಫ್ರಂಟಿಗೆ ಬಂದಿಲ್ಲ. ಅವ ಯಾವ ರೀತಿ ಅಂದ್ರೆ ಹಿಂದ್ ನಿಂತು ಕೆಲಸ ಮಾಡ್ಕೊಡ್ತಾನ. ಮೊಟ್ಟ ಮೊದಲನೇದಾಗಿ ತಂದೆ ತಾಯಿ ನಾ ಹೆಂಡತಿ ನಂತರ ದೊಡ್ಡ ಶಕ್ತಿ ಯಾರಪ್ಪ ಅಂದ್ರೆ ನನ್ನ ತಮ್ಮ ಆಗಿದ್ದಾನೆ. ಯಾಕಂದ್ರೆ ಅದು ಹೇಳಕ್ ಹೆಮ್ಮೆ ಆಗ್ತದೆ. ಕೆಲವೊಬ್ಬ ತಮ್ಮದವರು ಅಣ್ಣಂದ ಹೆಸರು ಕೆಡಿಸ್ಬೋದು, ಬಟ್ ಅಣ್ಣನ ಹೆಸರು ಉಳಿಸೋ ಮುಖಾಂತರ ಗಳಿಸ್ಲತ್ತಾರ ಯಾರಪ್ಪ ಅಂದ್ರೆ ನನ್ನ ತಮ್ಮ ಅಂತ ಹೇಳ್ಬೋದು.
ಈಗ ನೀವು ಸಮಾಜ ಸೇವೆ ಮಾಡ್ತೀರ ಅಂದ್ಬಳಕ ಗೌರ್ಮೆಂಟ್ ನೌಕರಿ ಇದ್ದವ್ರು ಯಾರು ಸಮಾಜ ಸೇವೆ ಮಾಡಬಾರ್ದು, ಯಾವುದೇ ಸಂಘಟನೆ ಒಳಗಿರಬಾರ್ದು, ಹಂಗಂತ ಒಂದು ರೂಲ್ಸ್ ಅದ.
ಹೌದು. ಹೌದು. ಹೌದು.
ನೀವು ಒಳಗಿದ್ದು ಕೆಲಸ ಮಾಡ್ಲತ್ತೀರ ಅಂದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಆಗಿರ್ಬೋದಲ್ಲ?
ಹೌದು. ಮೊಟ್ಟ ಮೊದಲನೇದಾಗಿ ಇದು ನಾನು 2015ದಾಗ ಒಂದು ಸರ್ಕಾರಿ ನೌಕರಿಗೆ ಜಾಯ್ನ್ ಆದ. ಅವಾಗ ನನಗೂ ಕೂಡ ಇದ್ರ ಬಗ್ಗೆ ನಂಗೆ ಮಾಹಿತಿ ಇರ್ಲಿಲ್ಲ ಒಂದನೇದಾಗಿ. ಎರಡನೇದು ನಮಗೂ ಬೈಬರ್ತ್ ಬಂದಿರೋದ್ರಿಂದ ಅದು ಒಂದು ಹವ್ಯಾಸ ಆಗ್ಬಿಟ್ಟಿತ್ತು. ಸಮಾಜ ಸೇವೆ ಅಂದ್ರೆ ಕುಟುಂಬದಲ್ಲಿ ಅಪ್ಪ ಅಮ್ಮ ಮಾಡೋದ್ರಿಂದ ಮುಂದ್ ಮಗನೂ ಅದೇ ಬರ್ಸ್ಕೊಂಡು ಹೋಗ್ತೀನಿ ಅಂತ ಒಂದು ಭರೋಸೆ ಇತ್ತು, ಹೊಂಟಿದ್ದ. ಅವಾಗ ಸಮಾಜ ಸೇವೆದ ನನಗೆ ಆದರ್ಶ ವ್ಯಕ್ತಿ ಯಾರಪ್ಪ ಆದ್ರು ಅಂದ್ರ ಮೊಟ್ಟ ಮೊದಲನೇದಾಗಿ ನಮ್ಮ ಕಲಬುರಗಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಸಂಗಮೇಶ್ ನಾಗಣಿ ಅಂಕಲ್ ಅಂತದರ, ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ರಾಜೇಂದ್ರ ಕರೇಕಲ್ ಅಂತಂದ್ರ ಮಾಮವರೇ ಆಗ್ಬೇಕು. ಅದೇ ರೀತಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂಗಮೇಶ್ ಅಶೋಕ್ ನಾಗರಣಿ ಅಂತೇಳಿ ಅಂಕಲ್ ಇದ್ರು. ಇವರೆಲ್ಲರೂ ನನಗೆ ಆದರ್ಶ ಆಗಿದ್ರು. ತದನಂತರ ಇದು ಇಷ್ಟೇ ಕಲಬುರಗಿ ನಗರ ಗ್ರಾಮದಾಗ ಇದ್ದಿದ್ದು ನಾವು. ಬಟ್ ನನಗೆ ಇನ್ನೊಬ್ಬರ ಆದರ್ಶ ವ್ಯಕ್ತಿ ಹಾಗೂ ಈ ಸಮಾಜ ಸೇವೆದಾಗ ಒಂದು ಮುನ್ನಡೆಲಕ್ಕ ಒಂದು ಹೊರಗೆ ಪ್ರೇರಣೆ ಪ್ರೋತ್ಸಾಹ ಕೊಟ್ಟಿರೋರು ನಮ್ಮ ವೀರಶೈವ ಲಿಂಗಾಯತ ಮಹಾವೇದಿಕೆ ರಾಜ್ಯಾಧ್ಯಕ್ಷರಾದಂತ ಪ್ರಶಾಂತ್ ಕಲ್ಲೂರಣ್ಣವರು. ಅವ್ರು ಯಾವ ರೀತಿಯಪ್ಪ ಅಂದ್ರೆ ಅವ್ರದ್ದೊಂದು ಸಂಘಟನೆ ಇದೆ, 2012ರಲ್ಲಿ ಸ್ಥಾಪನೆ ಆಗಿದ್ದು ವೀರಶೈವ ಲಿಂಗಾಯತ ಯುವ ವೇದಿಕೆ ಅಂತಿತ್ತು, ಈಗ ವೀರಶೈವ ಲಿಂಗಾಯತ ಮಹಾವೇದಿಕೆ ಅಂತ ಆಗಿದೆ. ಯಾವ ರೀತಿಯಪ್ಪ ಅಂತಂದ್ರೆ ಇದು ಇಲ್ಲಿವರೆಗೂ ವೀರಶೈವ ಲಿಂಗಾಯತ ಸಮುದಾಯದ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕಂತ ಅವ್ರ ಹೋರಾಟ ಅದ. ಅವರೊಬ್ಬ ಒಳ್ಳೆಯ ಸಂಘಟನಾಕಾರರು, ನಮ್ಮ ಆದರ್ಶ ವ್ಯಕ್ತಿಗಳು, ಗುರುಗಳು. ಅದೇ ರೀತಿ ಮಠ ಮಂದಿರಗಳು ಕರ್ನಾಟಕದಲ್ಲಿ ಎಲ್ಲಾ ಮಠಾಧೀಶರುಗಳ ಆಶೀರ್ವಾದ ಹೊಂದಿರುವಂತ ಏಕೈಕ ಸಂಘಟನಾಕಾರ ಅಂತಂದ್ರೆ ಇವತ್ತು ಪ್ರಶಾಂತ್ ಕಲ್ಲೂರ್ ಅವ್ರ ಹೆಸರು ಹೇಳ್ಬೇಕಾಗತ್ತೆ. ಯಾಕಂದ್ರ ನಾವು ಅವ್ರ ನೇತೃತ್ವದಾಗ ಈ ಒಂದು ಸಂಘಟನೆಗೆ ಅಧಿಕೃತವಾಗಿ ಇಲ್ಲಿವರೆಗೂ ನಾವು ಯಾವುದೇ ಸದಸ್ಯತ್ವ ಪಡೆದುಕೊಂಡಿಲ್ಲ. ಬಟ್ ಆ ವ್ಯಕ್ತಿಗೆ ನೋಡಿ ನಾವು ಅದನ್ನ ಫಾಲೋ ಮಾಡ್ತೀವಿ. ವ್ಯಕ್ತಿ ನಮಗೆ ಬೇಕಾಗಿರೋದು ಒಂದು ಆದರ್ಶ ವ್ಯಕ್ತಿ, ಅವರಲ್ಲಿ ಆ ಗುಣಗಳು ಕಂಡಿರೋದ್ರಿಂದ ನಾನು ಕೂಡ ಅವರಿಗೆ ಇವತ್ತಿನ ದಿನ ಶಿಷ್ಯನಾಗಿ ಸೇವೆ ಸಲ್ಲಿಸ್ಲತ್ತೀನಿ. ವೀರಶೈವ ಲಿಂಗಾಯತ ಮಹಾವೇದಿಕೆ ಅಧಿಕೃತ ಸದಸ್ಯನ ಇಲ್ಲ ಅಂದ್ರೂ ಕೂಡ ಅದರ ಒಂದು ಕಲಬುರಗಿಯ ಜವಾಬ್ದಾರಿ ನನ್ನ ಮೇಲಿದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಅತ್ಯುತ್ತಮ ಒಂದು ತಂಡ ಕಟ್ಟಿದ್ದೀವಿ. ದಯಾನಂದ್ ಪಾಟೀಲ್ ಅಂತೇಳಿ ಅಧ್ಯಕ್ಷರಿದ್ದಾರೆ, ಕಲ್ಯಾಣರಾವ್ ಪಾಟೀಲ್ ಕಣ್ಣಿ ಅಂತ ಉಪಾಧ್ಯಕ್ಷರಿದ್ದಾರೆ. ಅದೇ ರೀತಿ ನಮ್ಮ ಸಹೋದರ ಸತೀಶ್ ಮಾವರು, ಗುರುರಾಜ್ ಅಂಬಾಡಿ, ಹೀಗೆ ನನ್ನ ಜೊತೆ ಆ ಒಂದು ಸರ್ಕಾರಿ ಸೇವೆ ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ಶಕ್ತಿಯಾಗಿ ಅವ್ರು ನಿಂತಾರ. ಅದೇ ರೀತಿ ನೀವೇನಂತಂದ್ರೆ ಈಗ ನಾನು ಸಮಾಜ ಸೇವೆ ಅನ್ಕೊಂಡು ಸಮಾಜ ಸೇವೆಯಲ್ಲಿ ಅಷ್ಟೇ ಮುಂದುವರಿತಿಲ್ಲ. ಯಾಕಂದ್ರೆ ಮೊನ್ನೆ ಕಳೆದ ವರ್ಷ ನಮ್ಮ ಇಲಾಖೆಯಲ್ಲಿ ಒಂದು 25 ವರ್ಷದ ಒಂದು ನಮ್ದು ಸೊಸೈಟಿ ಇದು. ಆ ಸೊಸೈಟಿಯಲ್ಲಿ ಅತಿ ಚಿಕ್ಕ ವಯಸ್ಸಿನ ನಾನು ನಮ್ಮ ಎಲ್ಲರೂ ಹಿರಿಯರು, ಸಹೋದರರು, ಗೆಳೆಯರೆಲ್ಲರೂ ಏನಂದ್ರು, ಅಣ್ಣ ಈ ಚುನಾವಣೆಯಲ್ಲಿ ನೀನು ಸ್ಪರ್ಧೆ ಮಾಡ್ಬೇಕಂತಂದಾಗ, ಇಲ್ಲಪ್ಪ, ಆವಾಗ ತಾನೇ ನನ್ನ ಗಂಡು ಮಗುವಿಗೆ ನನ್ನ ಜನನ ಆಗಿತ್ತು ಅದ್ವಿಕ್ ಅಂತ ಹೇಳಿ. ಇಲ್ಲ ಅಣ್ಣ, ನಾನು ವೆಟನರಿ ಇದ್ರ ಮೇಲೆ ಲೀವ್ ಮೇಲೆ ಇದ್ದೀನಿ, ಹಂಗಾಗಿ ನಾನು ಆಗಲ್ಲ ಬೇಡ ಅಂತಂದು. ಇಲ್ಲ ಅಣ್ಣ, ನೀನು ಸ್ಪರ್ಧೆ ಮಾಡ್ಬೇಕು ನಮ್ಮವ್ರ ಕಡೆಯಿಂದ ಅಂತಂದ್ರು. ನೋಡಪ್ಪ, ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲರೂ ದೊಡ್ಡವರಿದಾರ, ಹಿರಿಯರಿದಾರ, ನಾವೊಂದು ಸ್ಪರ್ಧೆ ಮಾಡೋದು ಅದು ಸರಿ ಅನ್ಸಲ್ಲ, ನೋಡೋಣ ಆ ಅವಕಾಶ ಬಂದ್ರೆ ನಾವು ಮಾಡೋಣ ಅಂತಂದ್ವಿ. ಇಲ್ಲ ಇಲ್ಲ ಸ್ಪರ್ಧೆ ಮಾಡೋಣ. ಅವಾಗ ಹಿರಿಯರು ಕೂಡ ಕರೆದು ಮಾತಾಡ್ಬಿಟ್ಟು ಒಂದ್ ಪೆನಲ್ನಲ್ಲಿ ಗುರ್ತಿಸ್ಕೊಂಡ್ವಿ. ಈ ಒಂದ್ ಪೆನಲ್ನ ಗುರ್ತಿಸ್ಕೊಂಡು ಈಗ ಅದ್ರ ಪ್ರಕಾರ ನಾವು ಎಲೆಕ್ಷನ್ ಕ್ಯಾನ್ವಾಸ್ ಮಾಡ್ಬೇಕಿತ್ತು. ಒಂದೇ ದಿನದಾಗ ಬೆಳಗ್ಗೆ ಎದ್ದು ಜೇವರ್ಗಿ ಒಂದಿನ ಮಾಡ್ಬಿಟ್ವಿ, ಅಫ್ಜಲ್ಪುರ್ ಒಂದಿನ, ಆಳಂದ್ ಒಂದಿನ ಮಾಡ್ಬಿಟ್ಟು ಒಂದೇ ದಿನದಲ್ಲಿ ಚಿತ್ತಾಪುರು, ಸೇಡಮು, ಚಿಂಚೋಳಿ 3 ತಾಲೂಕುಗಳು ಒಂದು ದಿನ ನಾವು ಮತ ಯಾಚನೆಗೆ ಹೋಗಿದ್ವಿ. ಮತ ಯಾಚನೆ ಮಾಡ್ಬಿಟ್ಟು ಎಲ್ಲ ಮಾಡಿದ್ವಿ. ಕೆಲವೊಂದ್ ಕಡೆ ಒಳ್ಳೇದು, ನನ್ನ ಹಿರಿಯರು ಗುರುಗಳೆಲ್ಲರೂ ಹಿರಿಯರು ಏನ್ ಮಾಡಿದ್ರು, ಇಲ್ಲ ನೀನ್ ಒಳ್ಳೆ ವ್ಯಕ್ತಿತ್ವ ಹೊಂದಿರುವಂತ ವ್ಯಕ್ತಿ, ನೀನ್ ಎಲ್ಲರನ್ನು ಕರೆದುಕೊಂಡು ಹೋಗುವಂತ ವ್ಯಕ್ತಿ, ನೀನ್ ಚುನಾವಣೆಯಲ್ಲಿ ಗೆದ್ದಿದೀಯ, ವರಿ ಮಾಡಬೇಡ ಅಂತೇಳಿ ಬೆಳಗ್ಗೆ ಮತ ಹಾಕುವ ಅಥವಾ ಮತ ಇದಕ್ಕಿಂತ ಮೊದಲೇ ನನಗೆ ಆಲ್ರೆಡಿ ಹೇಳ್ಬಿಟ್ರು, ನೀನ್ ಗೆದ್ದಿದೀಯ, ವರಿ ಮಾಡಬೇಡ ಅಂತೇಳಿ. ಆದ್ರೂ ಕೂಡ ಚುನಾವಣೆ ಆದ್ಮೇಲೆ ಭಯ ಇರೋದೇ. ನನಗೊಂದ್ ಭಯ, ಇಲ್ಲಪ್ಪ ಈಗ ನಾನು ಒಂದು ತಂಡದಲ್ಲಿ ಗುರುತಿಸಿಕೊಂಡಿದ್ರೆ ಮತ್ತೊಂದು ತಂಡಕ್ಕೆ ನಾನು ವಿರೋಧಿ ಆಗಿರ್ಬೋದು. ಈಗ ಚುನಾವಣೆ ಅಂದ್ಮೇಲೆ ಅದು ಸರ್ವೇ ಸಾಮಾನ್ಯ. ಹಂಗಾಗಿ ನಾ ಇಲ್ಲಪ್ಪ ಈಗ ಹಿರಿಯರನ್ನ ಎದುರು ಹಾಕೊಂಡು ಚುನಾವಣೆ ಮಾಡ್ಲತ್ತೀನಿ, ಏನಾಗುತ್ತೋ ಗೊತ್ತಿಲ್ಲ, ಕಾಯ್ದು ನೋಡೋಣ ಅಂತೇಳಿ 4:30 ಗಂಟೆ ತನಕ ಚುನಾವಣೆ ಮತ ಇದು ಇತ್ತು, ಮುಗೀತು. ತದನಂತರ ಕೌಂಟಿಂಗ್ ನಡೆದಿತ್ತು. ಎಲ್ಲರೂ ಕೂಡ ನನ್ನ ಕಡೆನೆ, ಅಂದ್ರೆ ಅತಿ ಚಿಕ್ಕ ಇರೋದ್ರಿಂದ ಎಲ್ಲರೂ ಹೋಪ್ ನನ್ನ ಕಡೆನೇ ಇತ್ತು. ನಾನು ವರಿ ಮಾಡ್ಬಿಟ್ಟೆ, ಏನಪ್ಪ ಏನಾಗುತ್ತೋ ಇಲ್ಲ ಆ ಒಂದು ಇದ್ರಲಿಂದ ನಮಗೆ ಏನಪ್ಪಾ ಅಂತಂದ್ರ, ಒಂದು ನನ್ನ ಮಗುವಿನ ಜನನ, ಅವನೇ ಒಂದು ಲಕ್ಕಿಯೆಸ್ಟ್ ಚಾರ್ಮ್ ಅನ್ಬೋದು. ಅದೇ ರೀತಿ ತಂದೆ ತಾಯಿಯ ಆಶೀರ್ವಾದ, ಕಲಬುರಗಿಯ ಆರಾಧ್ಯ ಶರಣಬಸವೇಶ್ವರ ಆಶೀರ್ವಾದ, ನಮ್ಮ ಮನೆಯವ್ರ ಗೊಲ್ಲಾಳೇಶ್ವರ ಆಶೀರ್ವಾದ. ನಮ್ಮ ತಂದೆ ಕೂಡ ಬಂದಿದ್ರು ಚುನಾವಣೆಯಲ್ಲಿ. ನಾನು ಅಂದೆ, ಅಪ್ಪ ಬೇಡ, ಚುನಾವಣೆ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಮಾಡ್ತೀವಪ್ಪ, ನೀವೇನ್ ವರಿ ಮಾಡಬೇಡಿ, ಆಲ್ರೆಡಿ ಎಲ್ಲರೂ ಹೇಳಿದಾರೆ ಗೆಲ್ತೀನಿ ಅಂತೇಳಿ, ನಾನು ಗೆಲ್ತೀನಪ್ಪ ಅಂತ ಹೇಳಿದೆ. ಆಯ್ತಪ್ಪ ಮಾಡು, ಒಳ್ಳೇದಾಗ್ಲಿ ಅಂತ ಹೇಳಿದೆ. ಯಾವಾಗ ಹೇಳಿದೀನಿ ತಂದೆಯವ್ರಿಗೆ ಅಂದ್ರೆ, ಚುನಾವಣೆಯ ಬೆಳಗ್ಗಿನ ದಿನ ನಮ್ ಚುನಾವಣೆ ನಿಂತಿದ್ದೀನಿ, ಈ ರೀತಿ ಮಾಡ್ತಿದೀವಪ್ಪ ಅಂತೇಳಿ ಅವಾಗ ಹೇಳೋಗಿತ್ತು, ಅಲ್ಲಿವರೆಗೂ ಹೇಳಿರ್ಲಿಲ್ಲ. ಆ ರೀತಿ ಚುನಾವಣೆಯ ಮತ ಎಣಿಕೆ ಸ್ಟಾರ್ಟ್ ಆಯ್ತು. ಆ ಒಂದು ಇದರಲ್ಲಿ ಕೂಡ ನಾನು ಗೆದ್ದೆ. ಈ ಗೆಲ್ಲಕ್ಕೆ ಕಾರಣ ಕೂಡ ಒಂದು ನನ್ನ ಸಹೋದರ, ಯಾಕಂದ್ರೆ ನನ್ನ ಜೊತೆ ಅವನು ಹೆಗಲಿಗೆ ಹೆಗಲಾಗಿ ದುಡ್ದ. ಎರಡನೇದು ನನ್ನ ಸಿಬ್ಬಂದಿ ಇಲಾಖೆ ಹಿರಿಯರು, ಮಾರ್ಗದರ್ಶನ ಸಹೋದರಿಯರು. ಆಮೇಲೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನನ್ನ ಗೆಳೆಯರ ತಂಡ. ಯಾವ ರೀತಿ ಅಂತಂದ್ರೆ, ನನ್ನ ಗೆಳೆಯರ ತಂಡ, ನಾನು ಸಮಾಜ ಸೇವೆ ಸರ್ಕಾರಿ ನೌಕರಲ್ಲಿ ಇದ್ಕೊಂಡು ಮಾಡ್ಲತ್ತೀನಿ ಅಂತಂದ್ರು ಕೂಡ ನನ್ನ ಗೆಳೆಯರು ಯಾವ ರೀತಿ ನನಗೆ ಪ್ರೋತ್ಸಾಹ ಮಾಡತ್ತಾರ, ಸಿಬ್ಬಂದಿ ಇಲಾಖೆಯ ಗೆಳೆಯರು, ನ್ಯಾಯಾಂಗ ಇಲಾಖೆ ಅಂದ್ರ, ಅಣ್ಣ ನೀನ್ ಹೋಗು, ನಾನು ಇರ್ತೀವಿ, ನಾನು ಮಾಡ್ತೀವಣ್ಣ, ನಿನ್ ಕೆಲಸ ಏನಿದ್ರು ಹೇಳು, ನೀನ್ ಇದು ಮಾಡ್ಬೇಡಣ್ಣ, ಆ ರೀತಿ ನನಗೊಂದು ಬೆಂಬಲವಾಗಿ ನಿಂತು ಚುನಾವಣೆಯಲ್ಲಿ ನನ್ನ ಪರವಾಗಿ ಮತಯಾಚನೆ ಮಾಡಿ ಈ ನನ್ನ ಚುನಾವಣೆಯ ಗೆಲುವನ್ನು ನನ್ನಕ್ಕಿಂತ ಹೆಚ್ಚಿಗೆ ಸೆಲೆಬ್ರೇಷನ್ ವಿಜೃಂಭಣೆ ಯಾರಾದ್ರೂ ಮಾಡಿದ್ರಂದ್ರ ನನ್ನ ಗೆಳೆಯರೇ ಮಾಡಿದ್ರ ಅಂತ ಹೇಳಕ್ಕೆ ಹೆಮ್ಮೆ ಅನ್ನಿಸ್ತದೆ. ಅದ ನಂತರ ಮೊನ್ನೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ಬಂತು. ಅದಕ್ಕೂ 120 ವರ್ಷಗಳ ಇತಿಹಾಸ. ನಾನು ಶಾಬಾದ್ನಲ್ಲಿ ಈಗ ಕಾರ್ಯ ಮಾಡ್ಲತ್ತೀನಿ ಸೇವೆ. ಅಲ್ಲಿ ಕೂಡ ನನ್ನ ಸಿಬ್ಬಂದಿಯವರು, ನನ್ನ CMO Sirajuddin sir ಅಂತಿದ್ದಾರೆ. ಚುನಾವಣೆ ಬಂತು, ನಮ್ಮ ಡಿಪಾರ್ಟ್ಮೆಂಟಿಗೆ ಒಂದೇ ಒಂದು ಸ್ಥಾನ ಇದೆ ಶಾಬಾದ್ ಇಲಾಖೆಯಿಂದ. ಅವ್ರೇನಂತಂದ್ರು, ಹಿಂಗೆ ಪ್ಯಾನಲ್ದವ್ರು ಬಂದ್ರು, ಈ ರೀತಿ ನಿಮ್ಮ ಡಿಪಾರ್ಟ್ಮೆಂಟ್ ಇತ್ತು ಒಂದು ಮಾಡಬೇಕು, ನೀವು ಮಾಡ್ರಿ ಅಂತಂದಾಗ ನಮ್ಮ ಸಿರಾಜದಾರ್ ಸರ್ ಅವರು ಒಂದ್ ಹೇಳಿದ್ರು, ನೋಡಿ ನಮಗಂತೂ ಆಗಲ್ಲ ಓಡಾಡೋದು, ಯಾಕಂದ್ರೆ ಕೆಲಸದ ಒತ್ತಡ ನಮ್ಮ ಡಿಪಾರ್ಟ್ಮೆಂಟ್ಲಿ ಬಹಳಷ್ಟು ಇರೋದ್ರಿಂದ, ಹಂಗಾಗಿ ನಾವು ಒಂದು ಒಳ್ಳೆಯ ಆಯ್ಕೆ ನಿಮ್ಗೆ ಕೊಡ್ತೀನಿ, ಅವರನ್ನ ನೀವು ತೆಗೆದುಕೊಂಡು ಮುಂದಾಡ್ಸ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ನನಗೆ ಕರೆದ್ರು. ನೋಡಪ್ಪ, ಈ ಜವಾಬ್ದಾರಿ ನಿಮಗೆ ಕೊಡ್ಲತ್ತೀನಿ, ನೀನ್ ಮಾಡ್ಕೊಂಡು ಹೋಗು, ಒಳ್ಳೆಯ ರೀತಿಯಿಂದ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಗೊತ್ತದ ನನಗ. ಯಾಕಂದ್ರೆ ನೀ ಆಯ್ತು ನಿಮ್ದ ಕುಟುಂಬ ಇದರಲ್ಲಿ ಇರೋದ್ರಿಂದ ನಿನಗೆ ಇದ್ರದ್ದು ಕಷ್ಟ ಸುಖ ದುಃಖ ಎಲ್ಲ ಗೊತ್ತಾಗುತ್ತ. ಆ ಒಂದು ವಿಚಾರದಾಗ ನೀನ್ ಹೋಗು, ಮಾಡ್ಕೊಂಡು ಹೋಗು ಅಂತಂದಾಗ ಆ ಒಂದು ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಇರುವಂತ ಎಲ್ಲರ ಬೆಂಬಲ ಮನಸ್ಸು ಗೆದ್ದು ಎಲ್ಲರೂ ಕೂಡ ನನಗೆ ಒಮ್ಮತದಿಂದ ಅವಿರೋಧವಾಗಿ ಚುನಾವಣೆಯ ನಿರ್ದೇಶಕನಾಗಿ ಆಯ್ಕೆಯಾಗಲು, ನಾನು ನಿರ್ದೇಶಕನ ಆಯ್ಕೆಯಲು ಅವಿರೋಧವಾಗಿ ಚುನಾವಣೆ ಗೆದ್ದೆ. ಇದಕ್ಕೆಲ್ಲ ಕಾರಣ ನನ್ನ ಶಾಬಾದ್ ಇಲಾಖೆಯ ಸಿಬ್ಬಂದಿಗಳಂತ ಹೇಳಕ ಹೆಮ್ಮೆ ಪಡ್ತೇನೆ. ನಂತರ ಚುನಾವಣೆ ಮುಗೀತು. ಚುನಾವಣೆ ಮುಗಿದ ತಕ್ಷಣ ಬಾಡಿ ಮಾಡ್ಬೇಕು, ಅಧ್ಯಕ್ಷರ ನೇಮಕ ಆಗ್ಬೇಕು, ಅಧ್ಯಕ್ಷ, ಉಪಾಧ್ಯಕ್ಷ, ಖಜಾಂಚಿ, ಕಾರ್ಯದರ್ಶಿ, ಹೀಗೆ ಅದೊಂದು ತಂಡ ಕಟ್ಟಬೇಕಾಗುತ್ತೆ. ಯಾಕಂದ್ರೆ ನಾವು ಅಲ್ಲಿ 28 ಜನ ಒಂದೊಂದು ಡಿಪಾರ್ಟ್ಮೆಂಟ್ಲಿಂದ ಆಯ್ಕೆ ಆಗಿರ್ತೀವಿ. ಅವರೆಲ್ಲರೂ ಒಂದು ಒಬ್ಬರನ್ನ ಒಮ್ಮತದ ನಿರ್ಧಾರ ಮೇಲೆ ಒಬ್ಬರನ್ನ ಅಧ್ಯಕ್ಷರು ಮಾಡ್ಬೇಕು. ನಾವೆಲ್ಲರೂ ಕೂಡ ಒಬ್ಬ ಸಂಜಯ್ ರಾಠೋಡ್ ಸರ್ ಅಂತಿದ್ರು, ಅವರು ಇಲ್ಲ ಒತ್ತಡ ಹೆಚ್ಚಾಗುತ್ತೆ ಅಂತ ಅವ್ರು ಸ್ಕಿಪ್ ಆದ್ರು. ತದನಂತರ ಶಿವಪುತ್ರಪ್ಪ ಕರ್ಣಿಕ್ ಸರ್ ಅಂತೇಳಿ ಶಾಬಾದ್ ಸರ್ಕಾರಿ ನೌಕರರ ಅಧ್ಯಕ್ಷ ಅವರನ್ನ ಮಾಡ್ಲಕ್ ಹೊರಟಾಗ ಅಲ್ಲೂ ಕೂಡ ಪರ ವಿರೋಧ ಎರಡೂ ಅನುಭವಿಸ್ತೀವಿ. ಪರನೂ ಬಂತು, ವಿರೋಧನೂ ಬಂತು, ಒತ್ತಡ ಬಂತು, ಎಲ್ಲನೂ ಕೂಡ ನಾನು ಒಂದೇ ಮಾತು ಹೇಳಿದೆ. ಯಾಕಂದ್ರೆ ನಾನು ಆಲ್ರೆಡಿ ಕರ್ಣಿಕ್ ಸರ್ ಅವ್ರಿಗೆ ಮಾತು ಕೊಟ್ಟಿದ್ವಿ, ಸರ್ ನಿಮ್ಮನ್ನ ಅಧ್ಯಕ್ಷರನ್ನ ಮಾಡ್ತೀವಿ, ನಾವು ನಿಮ್ ಜೊತೆ ಇರ್ತೀವಿ ಅಂತೇಳಿ. ಆ ಒಂದು ಇದರಿಂದ ನಮ್ಮ ಪರ ವಿರೋಧಗಳು ಯಾವುದೇ ಬಂದರೂ ಕೂಡ ನಾವು ಅದಕ್ಕೆ ಯಾವುದಕ್ಕೂ ಹಿಂಜರಿಯದೆ ಆ ಒಂದು ಇದರಲ್ಲಿ ಶಿವಪುತ್ರಪ್ಪ ಕರ್ಣಿಕ್ ಸರ್ ಅನ್ನ ಅಧ್ಯಕ್ಷರನ್ನಾಗಿ ಆ ಒಂದು ತಂಡವನ್ನು ಗೆಲ್ಲಿಸ್ಕೊಂಡು ಬರುವಂತ ಜವಾಬ್ದಾರಿ ನನಗೆ ಕೊಟ್ಟಾಗ ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ರು ಆ ಒಂದು ಕಾರ್ಯನ. ಮುಂದೆ ಕಾರ್ಯದರ್ಶಿಯನ್ನಾಗಿ ರಾಜ್ಯ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಕಾರ್ಯದರ್ಶಿಯು ಕೂಡ ನೇಮಕ ಮಾಡ್ಬೇಕಂತಿತ್ತು. ಆವಾಗ ಎಲ್ಲರೂ ಕೂಡ ಇಲ್ಲ ಯಾರನ್ ಮಾಡ್ಬೇಕು ಯಾರನ್ ಮಾಡ್ಬೇಕು ಅಂದಾಗ, ಇಲ್ಲ ಶ್ರೀಧರ್ ಅವ್ರನ್ನ ಮಾಡ್ರಿ, ನಾವು ಇರ್ತೀವಿ, ನೀವು ಕಲ್ತು ಮಾಡೋಣ ನಾವು ಕಲ್ತು ಮಾಡೋಣ ಅಂದಾಗ ಆ ಒಂದು ಕಾರ್ಯದರ್ಶಿ ಹುದ್ದೆ ಕೂಡ ಅತಿ ಚಿಕ್ಕ ವಯಸ್ಸಿನ ನಾನು ಸರ್ಕಾರಿ ನೌಕರ ಹಾಗೂ ಅವರೆಲ್ಲರಿದ್ರು ಸಣ್ಣವನಾದ್ರೂ ಕೂಡ ನನಗ ಒಂದು ಕಾರ್ಯದರ್ಶಿ ಹುದ್ದೆ ಕೂಡ ಇವತ್ತಿನ ದಿನ ಅವ್ರು ಕೊಟ್ಟಾರ. ಅದನ್ನು ಕೂಡ ಸಮರ್ಪಕವಾಗಿ ದಾವಣಗೆರೆಯಲ್ಲಿ ಸಭೆ ಇತ್ತು, ಬೆಂಗಳೂರಲ್ಲಿ ಸಭೆ ಇತ್ತು, ಸಮರ್ಪಕವಾಗಿ ಆ ಒಂದು ಸ್ಥಾನವನ್ನು ನಿರ್ವಹಿಸಿಕೊಂಡು ಬರ್ತಿದ್ವಿ ಅಂತ ಹೇಳಕ್ ಹೆಮ್ಮೆ ಅನ್ನಿಸ್ತದೆ.
ಈಗಾಗಲೇ ನೀವು ಸರ್ಕಾರಿ ನೌಕರರು ಹೌದು, ರಾಜಕೀಯದಾಗ ಗುರುತಿಸ್ಕೊಂಡಂತ ವ್ಯಕ್ತಿನೂ ಹೌದು. ಮುಂದೊಂದು ದಿನ ಅವಕಾಶ ಸಿಕ್ಕರ ನೀವು ರಾಜಕೀಯಕ್ಕೆ ಪ್ರವೇಶ ಮಾಡೋಕ್ಕೊಂದು ಅವಕಾಶ ಸಿಕ್ತಂದ್ರ ನೀವು ಸರ್ಕಾರಿ ನೌಕರರಾಗಿ ಕಾರ್ಯನಿರ್ವಹಿಸ್ತಿರೋ ಅಥವಾ ನೀವು ರಾಜಕೀಯಕ್ಕೆ ಬರ್ತಿರೋ?
ಏನ್ ಹೇಳ್ಬೇಕಪ್ಪ ಅಂತಂದ್ರ, ಪ್ರಯತ್ನಕ್ಕೂ ಪ್ರಾರ್ಥನೆಗೂ ತುಂಬಾ ವ್ಯತ್ಯಾಸ ಇದೆ. ಪ್ರಯತ್ನ ವಿಫಲವಾಗಬಹುದು, ಆದ್ರೆ ಪ್ರಾರ್ಥನೆ ವಿಫಲವಾಗಲ್ಲ. ಆ ರೀತಿ ಭಗವಂತ ಅವಕಾಶ ಕೊಡ್ತಾನೆ, ಯಾವುದೇ ಆಗಲಿ. ಈ ಒಂದು ಅವಕಾಶ ಕೊಟ್ಟನ ಅದನ್ನು ಸಮರ್ಪಕವಾಗಿ ನಿರ್ವಹಿಸ್ಕೊಂಡು ಬರ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಆ ಭಗವಂತ ವರನು ಕೊಡಲ್ಲ, ಶಾಪನು ಕೊಡಲ್ಲ ಅನ್ನುವಂತೆ ಆ ಅವಕಾಶ ಕೊಟ್ಟರು ಕೂಡ ಆ ಅವಕಾಶಕ್ಕೂ ಕೂಡ ನಾನು ಸಿದ್ಧನಾಗಿದ್ದೇನೆ. ಯಾವುದೇ ಸಂದರ್ಭ ಬಂದರೂ ಕೂಡ ಸಿದ್ಧನಾಗಿದ್ದೇನೆ.
ಅಂದ್ರೆ ಇದು ನಮಗ ಅರ್ಥ ಆಗ್ಲಿಲ್ರಿ. ಅಂದ್ರೆ ನೀವು ಈಗ ಜಾಬೇ ಕಂಟಿನ್ಯೂ ಮಾಡ್ತಿರೋ ಅಥವಾ ನೀವು ರಾಜಕೀಯನೇ ಕಂಟಿನ್ಯೂ ಮಾಡ್ತೀರೋ, ನೇರವಾಗಿ ಹೇಳ್ಬೇಕಾಗ್ತದೆ.
ಅದು ಭಗವಂತನ ಇಚ್ಛೆ.
ಹಾ ರೀ.
ಸದ್ಯಕ್ಕೆ ನಾನಂತೂ ಇದ್ರಲ್ಲಿದ್ದೀನಿ. ಭಗವಂತ ಅದು ಅವಕಾಶ ಕೊಟ್ಟರು ಕೂಡ ಅದರಲ್ಲೂ ಕೂಡ ನಾನು ಕಾರ್ಯನಿರ್ವಹಿಸಕ್ಕೆ ತಯಾರಿದ್ದೀನಿ. ನನ್ನ ಕುಟುಂಬನೂ ಕೂಡ ನನಗೆ ಅದಕ್ಕೆ ಜೊತೆ ಬೆಂಬಲ ಆಗಿದೆ ಅಂತ ಹೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಈಗ ಸಮಾಜ ಸೇವೆ ಮಾಡ್ಲತ್ತೀರಿ ನೀವು.
ಹೌದು.
ಈಗಿನ ಯೂತ್ಸ್ ಅವ್ರಿಗೇನು ಸಂದೇಶ ಕೊಡ್ಲಕ್ ಇಷ್ಟಪಡ್ತೀರಿ?
ಹೌದು. ಸಮಾಜ ಸೇವೆ ಈಗಿನ ಯೂತ್ಸಿಗೆ ಏನಪ್ಪಾ ಅಂತಂದ್ರ, ಈಗ ನಾನು ಕೂಡ ಒಬ್ಬ ಯೂತ್.
ಹಾ.
ಯಾಕಂದ್ರೆ 28ನೇ ವರ್ಷಕ್ಕೆ ಈ ರೀತಿ ಒಂದು ಸಮಾಜ ಸೇವೆಯಲ್ಲಿ ಹೆಸರು ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಅದಕ್ಕೆ ಒಬ್ಬ ಗುರುವಿನ ಆದರ್ಶ ಮಾರ್ಗದರ್ಶನ ಇತ್ತು. ಅದೇ ರೀತಿ ನಾನು ಏನ್ ಹೇಳ್ಬೇಕಂದ್ರೆ, ಈಗಿನ ಯೂತ್ಸು ಕೂಡ ಮೊಟ್ಟ ಮೊದಲನೇದಾಗಿ ತಂದೆ ತಾಯಿಯ ಆದರ್ಶ ವ್ಯಕ್ತಿಗಳನ್ನ ಮಾಡ್ಕೊಂಡು ಅವ್ರ ಹಾದಿಯಲ್ಲಿ ನಡೆದು ತಾನು ತನ್ನ ಕುಟುಂಬ ಆ ರೀತಿ ಮಾಡ್ಕೊಂಡು ಹೋದ್ರೆ ಒಳ್ಳೆಯದು. ಯಾಕಂತಂದ್ರ ಈಗೆಲ್ಲ ಬರುವಂತ ದಿನಗಳು ಹವ್ಯಾಸಗಳು ಬದಲಾಗ್ತಾ ಇದೆ. ಆ ಒಂದು ಉದ್ದೇಶದಿಂದ ಒಳ್ಳೆಯ ಸಮಾಜಕ್ಕೆ ಒಳ್ಳೆಯ ಮನೆಗೆ ಮಗನಾಗಿ ಸಮಾಜಕ್ಕೆ ಆದರ್ಶ ವ್ಯಕ್ತಿಯನ್ನಾಗಿ ಮಾಡ್ಕೊಂಡ್ರ ನಾವು ಕೂಡ ಖುಷಿ ಪಡ್ತೀವಿ, ಅವರ ಮನೆ ಕೂಡ ಸಂಭ್ರಮ ಮಾಡ್ತದ ಅಂತ ಹೇಳಿ ನಾನು ತಿಳಿಸ್ಲಾಕ ಇಚ್ಛೆ ಪಡ್ತೀನಿ. ಯಾವುದೇ ಒಂದು ಯುವಕ ಒಂದು ಹಳಿ ತಪ್ಪಬೇಕು ಅಥವಾ ಒಂದು ಒಳ್ಳೆ ದಾರಿಗೆ ಹೋಗ್ಬೇಕಂತಂದ್ರ ಈ ಯುವಕ ಅಥವಾ ಈ ಒಂದು ತಾರುಣ್ಯ ಏಜ್ ಏನದ, ವಯಸ್ಸು ಏನದ ಅಂತಂದ್ರ ಬಹಳ ಪರಿಣಾಮ ಬೀರ್ತದ. ಹಂಗಾಗಿ ಯಾವುದೇ ಕೆಟ್ಟ ಚಟಕ್ಕೆ ಬಲಿಯಾಗದೆ ಒಂದು ಒಳ್ಳೆಯ ಸಮಾಜದಲ್ಲಿ ಯುವಕನಾಗಬೇಕಂತೇಳಿ ಎಲ್ಲಾ ಯುವಕರಲ್ಲೂ ಕೂಡ ಮನವಿ ಮಾಡ್ಕೊತೀನಿ.
ಇನ್ನೊಂದೇನಂದ್ರ, ಈಗ ನೀವು ಸರ್ಕಾರಿ ನೌಕರರು ಹೌದು, ಸಮಾಜ ಸೇವೆನೂ ಮಾಡ್ತೀರಿ, ಇವೆರಡರ ನಡುವೆ ಟೈಮ್ ಬ್ಯಾಲೆನ್ಸ್ ಹೆಂಗ್ ಮಾಡ್ತೀರಿ?
ಹೌದು, ಮೊಟ್ಟ ಮೊದಲನೇದಾಗಿ ನೀವಲ್ಲ, ನನ್ನ ಸ್ನೇಹಿತರು, ನನ್ನ ಕುಟುಂಬ ವರ್ಗ ಎಲ್ಲರೂ ಕೂಡ ಕೇಳುವಂತಹ ಪ್ರಶ್ನೆ.
ಹಾ.
ಯಾಕಂದ್ರೆ ಇದು ನಾನು ಬಹಳಷ್ಟು ಕಡೆ ಅನುಭವಿಸಿದೀನಿ, ಕೇಳಿದೀನಿ. ಸಮಯ ಬೆಳಗ್ಗೆ 9 ಗಂಟೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ಲಂಚ್ ಅವರ್ ಇದೆ. ಮಧ್ಯಾಹ್ನ 2-3ರಿಂದ 6 ಗಂಟೆ ಆಫೀಸ್ ಇದೆ. ಬಂದ ತಕ್ಷಣ ನಾನು ಯಾವುದೇ TV ಆಗ್ಲಿ, ಸೀರಿಯಲ್ ಆಗ್ಲಿ ಅಥವಾ ಎಂಟರ್ಟೈನ್ಮೆಂಟ್ ಏನಿಲ್ಲ. ಮೊಟ್ಟ ಮೊದಲನೇದಾಗಿ ನಾನು ತಂಡಕ್ಕೆ ಫೋನ್ ಮಾಡ್ತೀನಿ ಅಥವಾ ಅವ್ರು ಫೋನ್ ಮಾಡಿರ್ತಾರೆ, ಅವ್ರ ಜೊತೆ ಜಾಯ್ನ್ ಆಗ್ತೀನಿ. ಮನೆಯಲ್ಲಂತೂ ಈಗ ನಾನು ಈ ಒಂದು ನನ್ನ ವೈಫ್ ಆಗಿರ್ಬೋದು, ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಕುಟುಂಬಕ್ಕೆ ಅವರಿಗಂತೂ ಗೊತ್ತಿರೋದ್ರಿಂದ ಅವರು ಕೂಡ ಯಾವುದೇ ಇದು ಇಲ್ಲ. ಹಂಗಾಗಿ ಸೀದಾ ಹೋಗ್ಬಿಟ್ಟು ಯಾವ್ದು ಕಾರ್ಯಕ್ರಮ ಯಾವ ರೀತಿ ಮಾಡ್ಬೇಕು ಅಂತಾನೆ ನಮ್ಮ ಆಲೋಚನೆ ಇರ್ತದೆ ಹೊರತು ಇವತ್ತು ನಾವು ದುಡ್ಡು ಗಳಿಸ್ಬೇಕು, ಕಾರ್ ಗಳಿಸ್ಬೇಕು, ಮನೆ ಗಳಿಸ್ಬೇಕು ಅಥವಾ ಒಂದ್ ಏನೋ ಒಂದ್ ಮಾಡ್ಬೇಕು ಅನ್ನೋದು ಯಾವುದೇ ರೀತಿ ನಾವು ಆಸೆ ಇಟ್ಕೊಂಡಿಲ್ಲ. ನಮ್ಮ ವಿಷನ್ ಏನಪ್ಪಾ ಅಂತಂದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ನಾವು ಶಕ್ತಿ ಆಗ್ಬೇಕು, ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಆ ಒಂದು ಮಾರ್ಗದರ್ಶನದಾಗ ನಾವು ಹೊಂಟೀವಿ.
ಈಗ ಸಮಾಜ ಸೇವೆ ಮಾಡ್ತೀರ ಅಂದ್ಮೇಲೆ ಟೀಕೆಗಳು ಹೊಗಳಿಕೆಗಳು ಕಾಮನ್.
ಹೌದು.
ಯಾವ್ದಾದ್ರು ಅಂಥವು ಟೀಕೆಗಳು?
ಅದು ಪ್ರತಿಯೊಬ್ಬ ಓಡಬೇಕಾದಂತ ವ್ಯಕ್ತಿಗೆ ಬರುವಂತ ಟೀಕೆಗಳು, ಬೈಗುಳಗಳು ಅಥವಾ ಕುಂದಿಸ್ಬೇಕು ಅಂತ ಹೇಳಿ ಜನರು ಮಾಡುವಂತಹ ಪ್ರಯೋಗಗಳು ಸರ್ವೇ ಸಾಮಾನ್ಯ. ಯಾಕಂದ್ರೆ ಯಾವುದೇ ವ್ಯಕ್ತಿ ರಾಜಕೀಯ ಅಥವಾ ಬಿಸ್ನೆಸ್ ಮಾಡ್ಬೇಕಂದ್ರೆ ಇದು ಕುಂದಿಸ್ಬೇಕು, ಅವ್ನು ಒಳ್ಳೆತನ ನಾ ಬೆಂತಿಕ್ಕು ಅವನಿಗೆ ನಾವು ಯಾವುದೇ ರೀತಿ, ಯಾಕಂದ್ರ ಒಂದು ಹಿಂದಕಿನಂತ ಹೇಳ್ದೆ ಏನಪ್ಪಾ ಅಂತಂದ್ರ, ಒಂದು ವ್ಯಕ್ತಿ ಯಾವ ವ್ಯಕ್ತಿ ಒಳ್ಳೆತನ ಅವ್ನಿಗೆ ನಾವು ಡೈರೆಕ್ಟ್ ಆಗಿ ಟಚ್ ಮಾಡಿಲ್ಲ ಅಂದ್ರೆ ಇಂಡೈರೆಕ್ಟ್ ಆಗಿ ಟೀಕೆಗಳು ಮಾಡಿ ಅವ್ರಿಗೆ ಟಚ್ ಮಾಡ್ಬೇಕು, ಮನ ಕುಂದಿಸ್ಬೇಕಂತ ಸರ್ವೇ ಸಾಮಾನ್ಯ. ಆ ಒಂದು ಟೀಕೆಗಳಿಗೆ ನಾನು ಹೆದರಲ್ಲ, ಮುಂದೆ ಕೂಡ ಈ ಕೂಡ ಹೆದರಿಲ್ಲ. ನನ್ನ ಒಂದು ಏನಪ್ಪಾ ಅಂತಂದ್ರ, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಎಂಬ ಅರ್ಥದಾಗ ನಾವು ಕೆಲಸ ಮಾಡ್ಕೊಂಡು ಹೊಂಟೀವಿ. ನಮಗೆ ಯಾವುದೇ ರೀತಿ ಟೀಕೆಗಳು ಅವುಗಳನ್ನ ನಾವೆಲ್ಲ ಸಮಾನ ರೀತಿಯಲ್ಲಿ ಸ್ವೀಕರಿಸಿದೀವಿ, ಮುಂದೆ ಕೂಡ ಸ್ವೀಕರಿಸ್ತೀವಿ.
ಈಗ ನೀವು ಸಮಾಜ ಸೇವೆ ಮಾಡ್ತೀರ ಅಂದ್ಮೇಲೆ ಜನರು ಗುರುತಿಸೋದು ಕಾಮನ್. ಯಾವ್ದಾದ್ರು ಅಂತ ಸಿಚುವೇಶನ್ ಮೀನ್ಸ್ ಯಾರಾದ್ರೂ ನಾಯಕರು ಗುರುತಿಸಿದ್ ನಿಮ್ಗೆ ಹೆಮ್ಮೆ ಹಚ್ಚಿದ್ದು ಯಾವ್ದಾದ್ರು?
ಆ ಒಂದು ಇದಕ್ಕೆ ಸಂತೋಷ ವ್ಯಕ್ತಪಡಿಸ್ತೀನಿ. ಯಾಕಂತಂದ್ರೆ ಯಾವುದೇ ಒಂದು ಪಕ್ಷದ ನಾಯಕರು ಗುರುತಿಸ್ತಾರಪ್ಪ ಅಂತಂದ್ರ ಅದು ಸರ್ವೇ ಸಾಮಾನ್ಯ. ಯಾಕಂದ್ರ ಆ ಒಂದು ಪಕ್ಷದ ಕಾರ್ಯಕರ್ತ ಅಂದ್ಮೇಲೆ ಆ ನಾಯಕ ಗುರುತಿಸೋದು ಸರ್ವೇ ಸಾಮಾನ್ಯ. ನಾವು ಇಲ್ಲಿವರೆಗೂ ಯಾವುದೇ ಒಂದು ಪಕ್ಷದ ಕಾರ್ಯಕರ್ತನಾಗಿ ಅಥವಾ ನಾಯಕನಾಗಿ ಗುರುತಿಸ್ಕೊಂಡಿಲ್ಲ. ನಮಗ ಯಾರು ಗುರುತಿಸ್ತಾರಪ್ಪ ಅಂತಂದ್ರ ಕಲಬುರಗಿ ಜಿಲ್ಲೆಯ ಮಠಾಧೀಶರ ನಮಗ ಆಶೀರ್ವಾದ ಇದೆ. ನಾವೆಲ್ಲೇ ಹೋದ್ರು ಕೂಡ ಬನ್ನಿ, ನೀವು ಒಂದು ತಂಡದವರು ಒಳ್ಳೆ ಕೆಲಸ ಮಾಡ್ಲತ್ತೀರ ಅಂತ ಗುರುತಿಸ್ತಾರ. ಕಲಬುರಗಿ ಆರಾಧ್ಯ ದೇವ ಶರಣಬಸವೇಶ್ವರ ಸಂಸ್ಥಾನದವರದ ಆಶೀರ್ವಾದ ನಮ್ಮ ಮೇಲೆ ಇದೆ. ನಾವು ಅಲ್ಲಿ ಇಲ್ಲಿಯವರೆಗೂ ಯಾವುದೇ ಒಂದು ಬಡವರಿಗೆ ಹಿಡ್ಕೊಂಡು ಯಾವುದೇ ಒಂದು ಅಡ್ಮಿಷನ್ ಹಿಡ್ಕೊಂಡು ಹೋದ್ರು ಕೂಡ ನಿಮ್ಮ ತಂಡ ಒಳ್ಳೆಯ ಕೆಲಸ ಮಾಡುತ್ತಂತೇಳಿ ನಮಗೆ ಅವ್ರು ಬೆಂಬಲ ಕೊಟ್ಟಿದ್ದಾರೆ. ಅದು ಒಂದು ಕೂಡ ನಾವು ಸಂತೋಷ. ಆ ರೀತಿ ಜನರು ಗುರುತಿಸಿದಾರ, ನಾಯಕರು ಕೂಡ ಗುರುತಿಸಿದಾರ. ಬಹಳಷ್ಟು ಏನಪ್ಪಾ ಅಂತಂದ್ರ ನಾವು ಪ್ರಶಸ್ತಿಗಳು ಕೂಡ ಪಡೆದಿದ್ದೀವಿ. ಇಲ್ಲಿ ಕಲಬುರಗಿಯಿಂದ ಬೀದರ್ವರೆಗೂ ಹೋಗಿ ಕೂಡ ಪ್ರಶಸ್ತಿಗಳು ಪಡೆದಿದ್ದೀವಿ. ಆ ಪ್ರಶಸ್ತಿಗಳು ನಮಗೆ ಖುಷಿ ತಂದವು ಕೆಲಸ ಮಾಡ್ಲಿಕ್ಕೆ.
ಈಗ ಮುಂದಿನ ದಿನಮಾನಗಳ ನಿಮ್ಮ ಸಮಾಜ ಸೇವೆಗಳ ರೂಪುರೇಷೆಗಳು ಯಾವ ರೀತಿ ಅವ?
ಮುಂದಿನ ದಿನಗಳಲ್ಲಿ ಸಮಾಜ ಸೇವೆಗಳು ರೂಪುರೇಷೆಗಳು ಅಂತಂದ್ರ ಯಾವುದೇ ಒಂದು ಮೊಟ್ಟ ಮೊದಲಾಗಿ ಸಮಾಜ ನಮ್ದು. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗಿರುವಂತೆ ಅವರ ಸಮಾಜ ಅವ್ರಿಗೆ ದೊಡ್ಡದಂತೆ ನನಗೂ ಕೂಡ ವೀರಶೈವ ಲಿಂಗಾಯತ ಸಮುದಾಯದ ಮಗನಾಗಿ ಹುಟ್ಟಿರುವುದು ಹೆಮ್ಮೆ. ಮೊಟ್ಟ ಮೊದಲನೇದಾಗಿ ನನ್ನ ಸಮಾಜಕ್ಕೆ ನಾನು ಶಕ್ತಿಯಾಗಿ ನಿಲ್ಲಕ್ಕೆ ಇಷ್ಟಪಡ್ತೀನಿ. ತದನಂತರ ಎಲ್ಲಾ ಸಮಾಜಗಳ ಒಕ್ಕೂಟಗಳಿಗೆ ತಗೊಂಡೋಗಂತ ಶಕ್ತಿ ಕೂಡ ಭಗವಂತ ನೀಡಿದ್ರೆ ಎಲ್ಲರಿಗೂ ಈಗ ಆಲ್ರೆಡಿ ತೆಗೆದುಕೊಂಡು ಹೊಂಟೀವಿ, ಅವ್ರ ಜೊತೆ ಹೋಗ್ತಿದೀವಿ. ಎಲ್ಲಾ ಸಮಾಜದ ಎಲ್ಲಾ ಸಮುದಾಯದ ಹಿರಿಯರು ಏನಪ್ಪಾ ಈಗ ಹೋರಾಟಗಾರರು ಇರ್ಬೋದು, ಸಮುದಾಯದ ಶ್ರೇಷ್ಠ ವ್ಯಕ್ತಿಗಳಿರ್ಬೋದು, ಅವರ ಗೌರವಿಸುವ ಮುಖಾಂತರ ಎಲ್ಲಾ ಸಮಾಜ ಕೂಡ ನನ್ನ ಜೊತೆ ತೆಗೆದುಕೊಂಡು ಹೋಗ್ಲಿಕ್ಕೆ ನಾ ಇಚ್ಛೆ ಪಡ್ತೀನಿ.